ಪರಿಶಿಷ್ಟ ಜಾತಿ ಉಪಯೋಜನೆ ಮತ್ತು ಪರಿಶಿಷ್ಟ ಪಂಗಡ ಯೋಜನೆಗೆ ಮೀಸಲಿಟ್ಟ ಹಣ ದುರುಪಯೋಗ ಆಗ್ತಾ ಇದೆ. ಈ ಕೂಡಲೇ ಈ ಹಣವನ್ನ ದಲಿತರ ಅಭಿವೃದ್ಧಿಗಾಗಿ ಹಿಂತಿರುಗಿಸಬೇಕು ಅಂತ ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿಯಿಂದ ಕಲಬುರಗಿಯ ಜಗತ್ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಬೇಲಿಯೇ ಎದ್ದು ಹೊಲ ಮೇಯುತ್ತೆ ಅನ್ನುವಂತೆ ದಲಿತರ ಒಗ್ಗಟ್ಟಿನ ಮತಗಳಿಂದ ರಚನೆಯಾದ ಕಾಂಗ್ರೆಸ್ ಸರ್ಕಾರ ಈಗ ದಲಿತರ ಅಭಿವೃದ್ಧಿಗೆ ಮೀಸಲಿರಿಸಿದ ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಹಾಗೂ ಅನ್ಯ ಉದ್ದೇಶಗಳಿಗೆ ಬಳಸ್ತಾ ಇರೋದು ದಲಿತ ಸಮುದಾಯಗಳಿಗೆ ಬಗೆದ ಮಹಾದ್ರೋಹ ಆಗಿದೆ ಅಂತ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
Eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಕರ್ನಾಟಕ ಸರ್ಕಾರ ಇವತ್ತು SCP TSP ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ಬೆಳವಣಿಗೆಯನ್ನು ದಲಿತ ಸಂಘರ್ಷ ಸಮಿತಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮ ಮಾಡುವಾಗೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನೀವೇನು 7D ಕಾನೂನನ್ನು ತಂದಿದ್ರಿ, ಆ 7D ಕಾನೂನಿನಲ್ಲಿ ಯಾವ ಅಧಿಕಾರಿ ಆ ಹಣವನ್ನು ಬಳಕೆ ಮಾಡಿಲ್ಲ ಅಂಥವರನ್ನು ನೀವು ಜೈಲಿಗೆ ಕಳಿಸ್ಬೇಕು, ಅವರಿಗೆ ಸಜಾ ಆಗ್ಬೇಕಂತಕ್ಕಂಥ ಕಾನೂನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಳ್ಳೆಯ ಕಾನೂನು ತಂದಿದ್ರಿ ನೀವು. ಆದರೆ ಅದು ಇಲ್ಲಿವರೆಗೂ ಜಾರಿಗೆ ತರಲಿಕ್ಕೆ ನಿಮಗಾಗಿಲ್ಲ. ಯಾವ ಅಧಿಕಾರಿಯನ್ನು ಕೂಡ ನೀವು ಅದು ಜೈಲಿಗೆ ಕಳಿಸ್ಲಿಕ್ಕಾಗಿಲ್ಲ. ಆ ಕಾರಣಕ್ಕಾಗಿ ನೀವೇನು ಜನರಿಗೆ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಯನ್ನು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ತಾವು ಅದು ಜಾರಿಗೆ ತರಲಿಕ್ಕೆ ತಾವು ಇಲ್ಲಿವರೆಗೂ ಪ್ರಯತ್ನ ಮಾಡಿಲ್ಲ. ಅದು ಮಾಡಬೇಕು. ಕರ್ನಾಟಕದ ಜನತೆ ತಮ್ಮ ಮೇಲೆ ಏನು ಆಸೆ ಇಟ್ಟಿತ್ತು ಅದು ತಾವು ಜಾರಿಗೆ ತರಬೇಕು ಅಂತಕ್ಕಂಥದ್ದು ಮತ್ತು 7C ಅಂತಕ್ಕಂಥದ್ದು ಕೂಡ ಜಾರಿಗೆ ತರಬೇಕು ಅಂತಕ್ಕಂಥದ್ದು ತಮಗೆ ಇವತ್ತು ಮೀಡಿಯಾದ ಮುಖಾಂತರ ಒತ್ತಾಯ ಮಾಡ್ತೀವಿ. ನೀವೇನು ಅನ್ಯಾಯ ಮಾಡ್ತಿದ್ದೀರಿ ಅದು ಸರಿಪಡಿಸಬೇಕು. ಇಲ್ಲ ಅಂತಂದರೆ ನಾವು ಪ್ರತಿ ರಾಜ್ಯದಲ್ಲಿ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಕಾಂಗ್ರೆಸ್ ವಿರುದ್ಧ ನಾವು ಅಧಿಕಾರಕ್ಕೆ ತಂದಿದ್ದೀವಿ, ಅದೇ ಸರ್ಕಾರದ ವಿರುದ್ಧ ಭಾಳ ದೊಡ್ಡ ಪ್ರಮಾಣದಲ್ಲಿ ಚಳುವಳಿ ಮಾಡಬೇಕಾಗ್ತದ.
ಈ ಒಂದು ಸರ್ಕಾರ ಸಾಮಾಜಿಕ ನ್ಯಾಯ ಅಂತ ಹೇಳುತ್ತೆ, ಮತ್ತು ಸಂವಿಧಾನದ ಬಗ್ಗೆ ನಮಗೆ ನಂಬಿಕೆ ಇದೆ ಅಂತ ಹೇಳುತ್ತೆ. ಆದರೆ ಅವರು ಮಾಡುವಂಥ ಕೆಲಸ ಇಲ್ಲಿ ಸಂವಿಧಾನವನ್ನು ವಿರೋಧ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನು ಈ SCP ಮತ್ತು TSP ಅನ್ನುವಂಥ ಒಂದು ಅನುದಾನ ಏನಿದೆ, ಈ ಬಜೆಟ್ ಏನಿದೆ, ಈ ಬಜೆಟನ್ನು ಬೇರೆ ಬೇರೆ ಒಂದು ಈ ಗ್ಯಾರಂಟಿ ಅಂತ ಏನು ಮಾಡಿದ್ದಾರೆ ಅವರು, ಆ ಗ್ಯಾರಂಟಿಗೆ ಹಣವನ್ನು ದುರುಪಯೋಗ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಾವು ತೀವ್ರವಾಗಿ ಈ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಖಂಡಿಸುತ್ತೇವೆ.
ಇವತ್ತು ಏನು ಹೇಳೋದು ಒಂದು ಮಾಡೋದು ಒಂದು ಹೇಳ್ತಕ್ಕಂಥ ಸರ್ಕಾರದ ನೀತಿ ಇದೆಯಲ್ಲ, ಇದು ದಲಿತರಿಗೆ ನೋವಾಗಿರ್ತಕ್ಕಂಥದ್ದು. ಆದರೆ ಈಗ ಮಾರ್ಚ್ 7ರಂದು ನಡೀತಕ್ಕಂಥ ಸರ್ಕಾರದ ಬಜೆಟ್ನಲ್ಲಿ ಕೂಡ ಏನಪ್ಪ ಅಂತಂದರೆ ತಾವು ದಲಿತರ ಪರವಾಗಿರ್ತಕ್ಕಂಥದ್ದನ್ನು ತಮ್ಮ ಸ್ಪಷ್ಟವಾದ ನೀತಿಯನ್ನು ಏನಪ್ಪ ಅಂತಂದರೆ ತಾವು ಮಂಡಿಸಬೇಕು ಅಂತಕ್ಕಂಥದ್ದು ಕೂಡ ಇಡೀ ರಾಜ್ಯದಂತ ಏನಪ್ಪ ಅಂದರೆ ಇವತ್ತು ನಾವು ಹೋರಾಟ ಮಾಡ್ತಾಯಿದ್ದೀವಿ. ಒಂದು ವೇಳೆ ಕಳೆದ ಏನು ಬಜೆಟ್ನಲ್ಲಿ ದುರುಪಯೋಗ ಪಡಿಸತಕ್ಕಂಥದ್ದನ್ನು ಹಣವನ್ನು ಮರಳಿ ಮತ್ತೆ ಈಗ ದಲಿತರ ಅಭಿವೃದ್ಧಿಗಾಗಿ ತಾವು ಏನಾದರೂ ಮರಳಿ ಕೊಡದೆ ಹೋದರೆ ಮತ್ತು ಇಡೀ ರಾಜ್ಯದಂತ ಏನಪ್ಪ ಅಂತಂದರೆ ದಲಿತ ಸಂಘರ್ಷ ಸಮಿತಿಯನ್ನು ಹೋರಾಟ ಮಾಡುವುದರಲ್ಲಿ ನಾವೇನಪ್ಪ ಅಂದರೆ ಹಿಂದೆ ನಾವು ಸರಿಯುವುದಿಲ್ಲ ಅಂತಕ್ಕಂಥದ್ದು ಕೂಡ ಇಡೀ ರಾಜ್ಯದಂತ ಇವತ್ತೇನಪ್ಪ ಅಂದರೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ದಲಿತರ ಅಭಿವೃದ್ಧಿ ತಮ್ಮ ಒಂದು ಕನಸಾಗಿತ್ತು, ಆದರೆ ಇವತ್ತು ವಿಳಂಬ ಮಾಡಿದ್ರಿ, ಅದನ್ನು ವಿಫಲವಾಗಿದ್ರಿ ಅಂತಕ್ಕಂಥ ದಲಿತ ಸಂಘರ್ಷ ಸಮಿತಿ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.